ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ ಆರ್ ಬಿ ಐಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಹೇಳಪ್ಪ ಸ್ವಾಮಿ ಯಾವಾಗಲೂ ಕೂಡ ನಮ್ಮ ಸರ್ವನಾಶ ಮಾಡೋಕ್ಕೇನೆ ಅವ್ರದ್ದು ಪ್ರತಿಯೊಂದು ದಿನನೂ ಅವ್ರ ರಾಜಕಾರಣ ಮಲಗಿದ್ದು ಎದ್ದಬೇಕಾದ್ರೆ ಆ ಒಳ್ಳೇದು ಮಾಡಿದ್ರು ಅವ್ರು ಬರೀ ಇದನ್ನ ಸರ್ವನಾಶ ಮಾಡದೇ ಅವರು ಬಯಸ್ಕೊಂಡು ನಮಗೆಲ್ಲ ಗೊತ್ತಿದೆ ಅವ್ರದ್ದು ನಡೆ ಹೆಜ್ಜೆ ಭಾವನೆ ಚಿಂತನೆ ಆಚಾರ ವಿಚಾರ ಎಲ್ಲ ಕೂಡ ನಮಗೆ ಅರಿವಿದೆ ಮತ್ತಾಯ್ತಾ ನಾವೇನು ರಾಮನಗರಕ್ಕೆ ಟಚ್ ಮಾಡ್ತಾ ಇಲ್ಲ ಇವರು ಬಂದು ರಾಮನಗರಕ್ಕೆ ಇವರು ಬಂದು ರಾಮನಗರಕ್ಕೆ ಅಕ್ರಮ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ ರಾಜಕೀಯವಾಗಿ ಅದಕ್ಕೆ ಒಪ್ಪಾಟಿ ಇದೆ ನಮ್ಮ ಜಿಲ್ಲೆ ರಾಮನಗರ ತಾಲೂಕವರು ನಮ್ಮವರು ನಮ್ಮೂರು ನಮ್ಮವರು ನಮ್ಮೂರು ಕನಕಪುರದವರು ನಮ್ಮವರು ಮಾಗಡಿ ನಮ್ಮವರು ನಮ್ಮೂರು ಬೆಂಗಳೂರು ರಾಮನಗರ ಅಲ್ಲ ನಮ್ಮದು ಬೆಂಗಳೂರು ಈ ಬೆಂಗಳೂರು ಕೆಂಗಲ್ ಹನುಮಂತ ಯಾಕೆ ಕಟ್ಟಿದಾಗ ಈ ವಿಧಾನಸೌಧ ಕಟ್ಟಿದ್ದು ಬೆಂಗಳೂರಿನಲ್ಲಿ ರಾಮಕೃಷ್ಣಗಡೆ ಬಂದಿದ್ದು ಬೆಂಗಳೂರಲ್ಲಿ ದೇವೇಗೌಡರು ಬಂದಿದ್ದು ಬೆಂಗಳೂರು ಜಿಲ್ಲೆಯಲ್ಲಿ ಕುಮಾರಸ್ವಾಮಿ ಬಂದಿದ್ದು ಬೆಂಗಳೂರು ಜಿಲ್ಲೆಯಲ್ಲಿ ಅರ್ಥ ಆಯ್ತಾ ಅವತ್ತು ನಾವು ಸಲಹೆ ಕೊಟ್ಟಿದ್ದೆವು ಹೆಸರು ಕೊಟ್ಟು ತಪ್ಪು ನಾನು ಅವ್ರದ್ದು ವಿಚಾರಕ್ಕೆ ನಾನು ಏನು ತಪ್ಪಲ್ಲ ಇವತ್ತು ಬೆಂಗಳೂರು ವಿಶ್ವಮಟ್ಟದ್ದು ಆ ಹೆಸರನ್ನು ಯಾಕೆ ನಾವು ಅಂತ ಹಾಳು ಮಾಡ್ಕೋಬೇಕು ನಮ್ಮ ಪೂರ್ವಜರು ಇಟ್ಟಂತ ಹೆಸರನ್ನ ನಮ್ಗೆ ಬೆಂಗಳೂರು ಜಿಲ್ಲೆನ ನಾವೇ ಕಾಳು ಮಾಡ್ಕೋಬೇಕು ರಾಮನಗರ ಜಿಲ್ಲೆನೇ ಹೆಡ್ ಕ್ವಾರ್ಟರ್ಸ್ ಅಲ್ಲೇ ಇರ್ತದೆ ಅಂತ ಆಯ್ತಾ ನಮ್ಮ ಜನಕ್ಕೆ ಒಂದು ಹೊಸ ದಿಕ್ಕನ್ನ ಕೊಡಬೇಕು ಹೊಸ ಆಲೋಚನೆ ಒಳ್ಳೆ ವಿಚಾರಗಳು ಅಭಿವೃದ್ಧಿ ಇವೆಲ್ಲ ಕೂಡ ನಾವು ಮುಂದಿನ ಜನರೇಷನ್ ಬಗ್ಗೆ ನಾವು ಆಲೋಚನೆ ಮಾಡ್ತಾ ಇದ್ವಿ ಅವ್ರ ಅಣೇಲೂ ಬರ್ದಿಲ್ಲ ಅವ್ರ ಅಣೇಲು ಬರೆದಿಲ್ಲ ಅರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಪಾರ್ಟಿ ಈ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರ್ತದೆ ನೀವು ಬರ್ಕೊಳ್ಳಿ ದಾಖಲೆ ಇರ್ತದೆ